ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾವಿಬ್ರು ಮಳೆಯಲಿ ಜೊತೆಯಲಿ ಎಂದವನು ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕರೆ ಆ ಹೆಣ್ಣಿನ ಮುಖ ಮತ್ತೆ ಪೆಚ್ಚಾಗಿ ಹೋಗಿತ್ತು. ಯಾಕಂದರೆ ಆ ಘಟನೆ ಅವಳಿಗೆ ಚೆನ್ನಾಗೇ ನೆನಪಿತ್ತು. ನೆನಪಿರುವಂತೆ ಮಾಡಿದ್ದು ಅದೇ ಕುರುಡ ವೇಷದಲ್ಲಿದ್ದ ಹುಡುಗ. ಮುಂದೆ ಏನಾಯಿತು ಅಂತ ನೀನೇ ಹೇಳ ಹೆಂಡ್ತಿ, ನಿಂಗೆ ನೆನಪಿಲ್ಲ ಅಂದರೆ ನಾನೇ ಹೇಳ್ತೀನಿ ಎಂದ ಶೌರ್ಯನಿಗೆ ಅವತ್ತು ಅಯ್ಯೋ ಪಾಪ ಅಂತಲೇ ನಾನವನನ್ನು ಕರೆದುಕೊಂಡು ಹೋಗಿದ್ದು. ಮೊದಲು ಅದ್ಯಾವುದೋ ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ದ. ಕರ್ಕೊಂಡು ಹೋದರೆ ಹೆಣ್ಣು ಮಕ್ಕಳ ಬಟ್ಟೆ ಬೇಕು ಅಂತ ಹೇಳ್ದ. ಯಾರಿಗಂತ ಕೇಳಿದರೆ ನನ್ನ ಹುಡುಗಿಗೆ ಎಂದವನು ಅವರು ನೋಡೋಕೆ ಹೇಗಿದ್ದಾರೆ ಅಂದರೆ, ನನ್ನ ಹುಡುಗಿ ದೇವತೆ ಮೇಡಮ್, ದೇವತೆ, ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ ಎಂದೆಲ್ಲ ಓವರ್ ಬಿಲ್ಡಪ್ ಕೊಟ್ಟು ಕೊನೆಗೆ ಸೇಮ್ ಟು ಸೇಮ್ ನನ್ನನ್ನೇ ವರ್ಣಿಸಿದ್ದ. ಅದಕ್ಕೆ ನಾನೇ, ನೀವು ಕುರುಡ ತಾನೇ, ಮತ್ತೆ ಅವರನ್ನು ಹೇಗೆ ನೋಡಿದ್ದೀರಾ, ಹೀಗೆ ಇದ್ದಾರೆ ಅಂತ ಹೇಳೋಕೆ ಹೇಗೆ ಸಾಧ್ಯ ಅಂತ ಪ್ರಶ್ನಿಸಿದ್ದೆ ಎಂದವಳ ಮಾತನ್ನು ತಡೆಯುವಂತೆ ಆಗ ನಾನು, ಪರವಾಗಿಲ್ಲ, ನನ್ನ ಹೆಂಡತಿ ಬಹಳ ಬುದ್ಧಿವಂತೆ, ಎಷ್ಟು ಬೇಗ ಪ್ರಶ್ನೆ ಹಾಕ್ತಾ ಇದ್ದಾಳೆ ಅಂತ ಬ್ರಿಲಿಯಂಟ್ ಹೆಂಡತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂದ್ಕೊಂಡೆ ಹೆಂಡತಿ. ಯಾಕಂದರೆ ನಾನಾಗಲೇ ನೀನೇ ನನ್ನ ಹೆಂಡತಿ ಅಂತ ಫಿಕ್ಸ್ ಆಗಿ ಹೋಗಿದ್ದೆ ಎಂದು ಅವಳನ್ನು ಅಣಕಿಸಿ ನಗುವ ಶೌರ್ಯನಿಗೆ, ನಿನ್ನ ಬುದ್ಧಿವಂತಿಕೆ ಎದುರು ನಾನು ಗಾಂಪ ಅಂತ ಹೇಳ್ತಾ ಇದೀಯ ತಾನೇ, ಮುಚ್ಕೊಂಡು ಬಿತ್ಕೋ. ನೀನು ಮಾತನಾಡುವಾಗ ನಾನು ಸುಮ್ಮನೆ ಇದ್ದೆ ತಾನೇ, ಈಗ ನಾನೇ ಬೊಗಳ್ತೀನಿ, ನಿನ್ನ ಬಲೆಗೆ ನಾನು ಹೇಗೆ ಬಿದ್ದೆ ಅಂತ ಬೊಗಳ್ತೀನಿ, ಸುಮ್ಮನೆ ಕೇಳು ಎಂದು ಜೋರು ಮಾಡಿದ್ದಳು ಐಕ್ಯ. ಎಂತೆಂಥ ಲ್ಯಾಂಗ್ವೇಜ್ ಹೆಂಡ್ತಿ, ಸ್ವಲ್ಪ ಡೀಸೆಂಟಾಗಿ ಮಾತಾಡು. ಈಗ ನೀನೊಬ್ಳು ಸ್ಟಾರ್ ಹೀರೋಯಿನ್, ಸೂಪರ್ ಸ್ಟಾರ್, ತಮಿಳಿನಲ್ಲಿ ಮಲ್ಟಿ ಸ್ಟಾರರ್ ಸಿನಿಮಾದ ಹೀರೋಯಿನ್ ನೀನು. ಆ ಸಿನಿಮಾದಲ್ಲಿ ಇರುವ 3 ಹೀರೋಗಳು ನಿನ್ನನ್ನೇ ಇಷ್ಟಪಡ್ತಾರಲ್ವಾ, ಅದರಲ್ಲೊಬ್ಬ ಸೂಪರ್ ಸ್ಟಾರ್ಗೆ ನೀನು ತಂಗಿ. ಮತ್ತು ಫಿಲಮ್ಫೇರ್ ಫಂಕ್ಷನ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು, ಅದು ಕೂಡ ತೆಲುಗು ಹೀರೋ ಜೊತೆ ಎರಡೆರಡು ನಿಮಿಷದ ಹಾಡಿಗೆ ಸ್ಟೆಪ್ಸ್ ಹಾಕಬೇಕು ಎಂದವನನ್ನೇ ಗುರಾಯಿಸುವ ಐಕ್ಯ, ಇನ್ನೂ ನನ್ನ ಹಿಂದೆಯಿಂದಲೇ ಎಲ್ಲವನ್ನು ಕಲೆ ಹಾಕುವ ದುರ್ಬುದ್ಧಿಯನ್ನು ನೀನು ಬಿಟ್ಟೇ ಇಲ್ಲ ಅಲ್ವಾ ಶೌರ್ಯ? ನಾನೇನೇನು ಮಾಡ್ತೀನಿ ಎಲ್ಲನೂ ನಿನಗೆ ಗೊತ್ತಾಗುತ್ತೆ ಅಲ್ವಾ ಎಂದು ಗದರಿದರೆ, ಹೌದು ಹೆಂಡ್ತಿ, ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ಆದರೂ ನೀನು ಅದೆಲ್ಲವನ್ನು ಮೀರಿ ಸಿನಿಮಾ ಫೀಲ್ಡ್ಗೆ ಬಂದಿದ್ದೀಯಾ, ಸರಿ ಬಿಡು, ನಮ್ಮ ಫ್ಲ್ಯಾಶ್ ಬ್ಯಾಕ್ ಹೇಳು ಎಂದವನಿಗೆ ಇನ್ನೇನು ಪ್ರಶ್ನೆ ಕೇಳಿ ನಾನೇ ತಗ್ಲಾಕಿಕೊಂಡೆ. ನಿನ್ನ ಹುಡುಗಿಯನ್ನು ನೋಡದೆ ಹೇಗೆ ಹೇಳ್ತೀಯಾ ಅಂದರೆ, ಆ ಮೆಂಟಲ್ ನನ್ನ ಮಗ ನನ್ನ ಮುಖವನ್ನು ಎರಡು ಕೈಯಲ್ಲಿ ಮುಟ್ಟುತ್ತಾ, ಹೀಗೆ ಮೇಡಮ್, ಈ ರೀತಿ ಮುಟ್ಟಿ ಮುಟ್ಟಿ ನಮ್ಮವರು ಹೇಗಿದ್ದಾರೆ ಅನ್ನೋದನ್ನು ಗುರುತಿಟ್ಟುಕೊಳ್ತೀನಿ, ನಮ್ಮದೇ ಕಲ್ಪನೆ ಮಾಡಿಕೊಳ್ತೀವಿ ಎನ್ನುತ್ತಾ ನನ್ನ ಹುಬ್ಬುಗಳನ್ನು, ಮೂಗನ್ನು, ತುಟಿಯನ್ನು, ಗಲ್ಲ, ಕೆನ್ನೆ ಎಲ್ಲವನ್ನು ಮುಟ್ಟಿ, ನಿಮ್ಮ ಕೆನ್ನೆಯಲ್ಲಿ ಗುಂಡಿ ಬೀಳುತ್ತಿದೆ ಅಂದರೆ ನೀವು ಗುಳಿಕೆನ್ನೆಯ ಸುಂದರಿ ಇರಬಹುದು, ನನ್ನ ಹುಡುಗಿಗೂ ಡಿಂಪಲ್ ಬೀಳುತ್ತೆ ಎನ್ನುತ್ತಾ ನನ್ನ ಕೂದಲನ್ನು ಸಹ ಮುಟ್ಟಿ, What a coincident, ನಿಮಗೂ ಗುಂಗುರು ಕೂದಲಿದೆ ಮೇಡಮ್, ನನ್ನ ಹುಡುಗಿಗೂ ಕೂಡ ಹೀಗೆ ಇರೋದು ಎಂದಾಗಲೂ ನನ್ನ ದಡ್ಡ ತಲೆಗೆ ಹೋಗಲೇ ಇಲ್ಲ. ಕೊನೆಗೆ ನೀವೇ ನಿಮ್ಮ ಅಳತೆಯ ಬಟ್ಟೆಯನ್ನು ಆಯ್ಕೆ ಮಾಡಿಕೊಡಿ, ನನ್ನ ಹುಡುಗಿ ಬೆಳ್ಳಗಿದ್ದಾಳಂತೆ, ಹಾಗಾಗಿ ಯಾವ ಬಣ್ಣದ ಬಟ್ಟೆ ಆದರೂ ಸರಿ ಅಂತ ಹೇಳ್ದ. ನಾನು ಕೂಡ 2-3 ಜೊತೆ ಬಟ್ಟೆಯನ್ನು ತೆಗೆದು ಕೊಟ್ಟೆ. ಸೀರೆ ಕೂಡ ಬೇಕು ಅಂದಾಗ ಅದನ್ನು ಕೂಡ ಆಯ್ಕೆ ಮಾಡಿಕೊಟ್ಟೆ. ಅವನಂತೂ ಹಣದ ಬಗ್ಗೆ ಯೋಚನೆ ಮಾಡಲೇ ಇಲ್ಲ, ದುಬಾರಿ ಬೆಲೆಯ ಬಟ್ಟೆಗಳೇ ಬೇಕು ಅಂತ ತೆಗೆದುಕೊಂಡ. ನಂತರ ಅದ್ಯಾವುದೋ ಜ್ಯುವೆಲರಿ ಶಾಪ್ಗೆ ಹೋಗೋಣ ಅಂದ. ಅಲ್ಲಿಗೂ ಕರ್ಕೊಂಡು ಹೋದೆ. ಅಲ್ಲಿ ತನ್ನ ಹುಡುಗಿಗೆ ಓಲೆ ಮತ್ತು ನೆಕ್ಲೆಸ್ ತೆಗಿಬೇಕು ಅಂತ ಹೇಳ್ದ. ಮುಟ್ಟಿ ಮುಟ್ಟಿ ಅದರ ಡಿಸೈನ್ ನೋಡಿ, ಮೇಡಮ್ ನಿಮ್ಗಿಷ್ಟ ಆಯ್ತಾ ಎಂದಾಗ ಚೆನ್ನಾಗಿದೆ ಅಂದೆ. ಬಳಿಕ ಬಳೆಗಳು ಮತ್ತು ಉಂಗುರ ಬೇಕೆಂದ. ಅದನ್ನು ನನ್ನ ಕೈಗೆ ಹಾಕಿ ನೋಡ್ದ. ಅದಕ್ಕೂ ಸುಮ್ಮನಾದೆ, ಪಾಪ ಕುರುಡನಲ್ಲವೇ ಎನ್ನುವ ಕಾರಣಕ್ಕೆ. ಕೊನೆಯದಾಗಿ, ಮೇಡಮ್ ನನ್ನ ಹುಡುಗಿಗೆ ಹೂವು ಮತ್ತು ಗಾಜಿನ ಬಳೆ ಬೇಕು ಎಂದಾಗ ಚಿನ್ನದ ಬಳೆಯೇ ಇದೆಯಲ್ಲ ಎಂದು ನಾನು ಪ್ರಶ್ನಿಸಿದರೆ, ಆದರೂ ಗಾಜಿನ ಬಳೆಯನ್ನು ಉಡುಗೊರೆಯಾಗಿ ಕೊಡಬೇಕು ಮೇಡಮ್, ಇದು ನಮ್ಮ ಕನ್ನಡ ಸಂಪ್ರದಾಯ ಎಂದವನ ಮಾತಿಗೆ ಮರುಳಾದ ನಾನು, ಎಷ್ಟು ಒಳ್ಳೆ ಹುಡುಗನಿವನು ಎಂದುಕೊಂಡು ಫ್ಲವರ್ ಮಾರ್ಕೆಟ್ಗೆ ಆಟೋದಲ್ಲಿ ಕರ್ಕೊಂಡು ಹೋದೆ. ಅಲ್ಲಿಯೂ ಒಂದಷ್ಟು ಹೂವನ್ನು ತೆಗೆದುಕೊಂಡು ಬಳೆ, ಅರಿಶಿನ, ಕುಂಕುಮ ಎಲ್ಲವನ್ನು ತೆಗೆದು ಮತ್ತೆ ಬೆಳ್ಳಿ ಅಂಗಡಿಗೆ ಹೋಗಿ ದೊಡ್ಡ ಬೆಳ್ಳಿ ತಟ್ಟೆಯನ್ನು ತೆಗೆದುಕೊಂಡು, ಮೇಡಮ್ ಇದರಲ್ಲಿ ಸೀರೆ, ಡ್ರೆಸ್, ಬಳೆ, ಹೂವು, ಅರಿಶಿನ, ಕುಂಕುಮ ಎಲ್ಲವನ್ನು ಜೋಡಿಸಿಕೊಡ್ತೀರಾ ಎಂದವನ ಮಾತಿಗೆ ಇಲ್ಲವೆನ್ನದಂತೆ ದೊಡ್ಡ ತಟ್ಟೆಯಲ್ಲಿ ಎಲ್ಲವನ್ನು ಜೋಡಿಸಿಕೊಟ್ಟೆ. ಅವನು ಎಲ್ಲವನ್ನು ಮುಟ್ಟಿ ಇದು ಡ್ರೆಸ್, ಇದು ಸೀರೆ, ಇದು ಒಡವೆ ಬಾಕ್ಸ್ ಎಂದು ಎಲ್ಲವನ್ನು ಖಾತ್ರಿಪಡಿಸಿಕೊಂಡು ಅದನ್ನು ನನ್ನೆದುರು ಚಾಚಿದಾಗ, ಇದ್ಯಾಕೆ ನಂಗೆ ಕೊಡ್ತಾ ಇದ್ದೀರಾ ಎಂದ ನನಗೆ, ನನ್ನ ಕೈಯಲ್ಲಿ ಸ್ಟಿಕ್ ಇದೆಯಲ್ಲ ಮೇಡಮ್, ಅದಕ್ಕೆ ಸ್ವಲ್ಪ ಹೊತ್ತು ಇಟ್ಕೊಳ್ಳಿ ಅಂತ ಹೇಳಿದ್ದು ಎಂದವನ ಮಾತಿಗೆ ಒಪ್ಪಿಕೊಂಡ ನಾನು ಅವನ ಕೈಯಿಂದ ಬೆಳ್ಳಿ ತಟ್ಟೆಯನ್ನು ಪಡೆದು ಮತ್ತೆ ಆಟೋದಲ್ಲಿ ಮೊದಲು ನಿಂತಿದ್ದ ಬಸ್ ಸ್ಟ್ಯಾಂಡಿನವರೆಗೂ ಬಂದೆ. ಮೊದಲು ಅವನೇ ಇಳಿದ, ಬಳಿಕ ನಾನು ಇಳಿದೆ. ಅವನೇ ಆಟೋ ಚಾರ್ಜನ್ನು ಸಹ ಕೊಟ್ಟ. ನಿಮ್ಮ ಹುಡುಗಿ ಯಾವಾಗ ಬರ್ತಾರೆ ಎಂದು ನಾನು ಪ್ರಶ್ನಿಸಿದಾಗ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರಬಹುದು ಮೇಡಮ್, ಕಾಯೋಣ ಎಂದವನಿಗೆ ಸರಿ ಎಂದ ನಾನು ನನ್ನ ಗೆಳತಿಯರ ಕಡೆ ನೋಡಲು ಅವರು ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದ್ದೆ ಎಂದು ಪ್ರಶ್ನಿಸಿದಾಗ ಅದೇ ತಟ್ಟೆಯನ್ನು ಹಿಡ್ಕೊಂಡ ರೀತಿಯಲ್ಲೇ ಅವನಿಂದ ಕೇವಲ ಎರಡೇ ಎರಡು ಹೆಜ್ಜೆ ಪಕ್ಕಕ್ಕೆ ಬಂದು, ಪಾಪ ಇದ್ಯಾರೋ ಕುರುಡ ಕಣ್ರೇ, ಅವರ ಹುಡುಗಿಗೆ ಇದೆಲ್ಲವನ್ನು ಉಡುಗೊರೆ ಕೊಡಬೇಕಂತೆ, ರಸ್ತೆ ದಾಟುವಾಗ ನಾನು ಸಹಾಯ ಮಾಡಿದ್ನಲ್ಲ ಹಾಗೆ ಇದೆಲ್ಲ ತೆಗೆದುಕೊಳ್ಳಲು ಸಹಾಯ ಮಾಡಿ ಅಂತ ಕೇಳಿಕೊಂಡ್ರು. ನಾನು ಕೂಡ ಸಹಾಯ ಮಾಡಿದೆ. ಈಗ ಅವ್ರ ಹುಡುಗಿ ಬರ್ತಾರಂತೆ, ನಾವು ಕೂಡ ನೋಡೋಣ ಇರಿ ಎಂದವಳು ಅವನು ಆಯ್ಕೆ ಮಾಡಿದ್ದ ಸೀರೆ ಒಡವೆಗಳನ್ನೆಲ್ಲ ತೋರಿಸುತ್ತಾ, ಎಲ್ಲಕ್ಕಿಂತ ನನಗೆ ಜಾಸ್ತಿ ಇಷ್ಟವಾಗಿದ್ದು ಅವರು ಕನ್ನಡ ಸಂಪ್ರದಾಯದಂತೆ ಗಾಜಿನ ಬಳೆ, ಹೂವು, ಅರಿಶಿನ ಕುಂಕುಮ ಕೊಡ್ತೀನಿ ಅಂತ ಹೇಳಿದ ಮಾತು. ನನ್ನ ಹುಡುಗ ಕೂಡ ಇದೇ ರೀತಿ ಇರಬೇಕು ಅಂತ ನಾನು ನಿಮ್ಗೆ ಹೇಳಿರಲಿಲ್ವಾ? ನಾನು ಮಲಯಾಳಿ ಕುಟ್ಟಿನೇ ಆದರೂ ಕನ್ನಡದ ಕಂದನನ್ನೇ ಮದುವೆ ಆಗೋದು. I love Kannada, I love Karnataka ಅಂತ ಹೇಳಿದ್ದೆ ತಾನೇ. ಈ ಹುಡುಗನಂತೆ ಒಳ್ಳೆಯ ಸಂಸ್ಕಾರ ಇರಬೇಕು ನನ್ನ ಹುಡುಗನಿಗೂ. ಅವನು ಕೂಡ ಇದೇ ರೀತಿ ಪ್ರಪೋಸ್ ಮಾಡಿ ಅಚ್ಚು I love you ಅಂತ ಹೇಳಬೇಕು.
ಎಂದೆಲ್ಲ ಹೇಳಿ ಪಕ್ಕದಲ್ಲಿ ತಿರುಗಿದರೆ ಆ ಕುರುಡನೇ ಇರಲಿಲ್ಲ ಅಲ್ಲಿ. ಅಯ್ಯೋ, ಇಷ್ಟು ಹೊತ್ತು ಇಲ್ಲೇ ಇದ್ರಲ್ಲ, ಈಗೆಲ್ಲಿಗೆ ಹೋದ್ರು ಇವರು ಎಂದು ನಾನು, ಸ್ಯಾಮ್, ಸ್ವೀಟಿ ಮೂರೂ ಜನ ಅಲ್ಲೆಲ್ಲ ಹುಡುಕಲು ಆರಂಭಿಸಿದ್ವಿ. ಆಗಲೇ ನಮ್ಮ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದ ಒಬ್ಬ ಆಂಟಿ ಹೇಳಿದ್ದು, ನೀನು ಆ ಕಡೆ ತಿರುಗಿ ಮಾತನಾಡುವಾಗಲೇ ಆ ಹುಡುಗ ಯಾವುದೋ ಕಾರಿನಲ್ಲಿ ಹೋದ ಕಣಮ್ಮ, ನೀನು ಮಾತಿನಲ್ಲಿ ಮುಳುಗಿ ಹೋಗಿದ್ದೆ, ಯಾಕೆ ಏನಾಯಿತು ಎಂದಾಗ ಏನಿಲ್ಲವೆಂದ ನಾನು ನನ್ನ ಕೈಯಲ್ಲಿದ್ದ ತಟ್ಟೆಯನ್ನು ಸೂಕ್ಷ್ಮವಾಗಿ ನೋಡುವಾಗ ಒಂದು ಪುಟ್ಟ ಕವರ್ ಕಾಣ್ತು. ಒಂದು ದೊಡ್ಡ ಗ್ರೀಟಿಂಗ್ ಕವರ್, ಅದು ಕೂಡ ಸೀರೆಯ ಕೊನೆಯಲ್ಲಿತ್ತು. ನಾನೇ ಎಲ್ಲವನ್ನು ಜೋಡಿಸಿದ್ದು, ಆಗ ಇರಲಿಲ್ಲ ಈ ಕವರ್. ಆಮೇಲೆ ಅವನು ಎಲ್ಲವನ್ನು ಮುಟ್ಟಿ ಮುಟ್ಟಿ ಎತ್ತಿ ಎತ್ತಿ ನೋಡುತ್ತಿದ್ದ, ಆಗ ಇರಿಸಿದ್ದಾನೆ ಅನ್ಸುತ್ತೆ. ಅದೇನಂತ ನೋಡ್ತೀನಿರು ಎಂದು ತಟ್ಟೆಯನ್ನು ಸ್ವೀಟಿಗೆ ಕೊಟ್ಟು ಆ ಕವರನ್ನು ತೆರೆದು ನೋಡಿದ ನನಗೆ ಕಂಡಿದ್ದು ಸುಂದರವಾದ ಹೃದಯದ ಗ್ರೀಟಿಂಗ್. ಇವನ್ ಯಾರೇ ಗೂಸ್ಲು ಬಡ್ಡಿ ಮಗ, ಈ ಕಾಲದಲ್ಲೂ ಅವನ ಹುಡುಗಿಗೆ ಗ್ರೀಟಿಂಗ್ ಕಾರ್ಡ್ ಕೊಡ್ತಾ ಇದ್ದಾನೆ. ಅವಳು ಇನ್ಯಾವ ಸೀಮೆಯ ಗುಗ್ಗು ಇರಬೇಡ, ಇದ್ಯಾರೋ ಓಲ್ಡ್ ಏಜ್ ಲವರ್ಸ್ ಇರಬೇಕು, ಗ್ರೀಟಿಂಗ್ ಕೊಡ್ತಾ ಇದ್ದಾನೆ. ಈಗೆಲ್ಲ ಹುಡುಗರು ಲವ್ ಪ್ರಪೋಸ್ ಮಾಡೋಕೆ ರೆಡ್ ರೋಸ್ ಜೊತೆಗೆ ರಿಂಗ್ ಹಿಡಿತಾರೆ, ಇವನ್ ಯಾರೋ ಗ್ರೀಟಿಂಗ್ ಕಾರ್ಡ್ ಕೊಡೋಕೆ ಹೋಗಿದ್ದಾನೆ ಎಂದು ನಗುತ್ತಲೇ ಕಾರ್ಡನ್ನು ಬಿಡಿಸಿ ನೋಡಿದರೆ ಅದರಲ್ಲಿ ಐಕ್ಯ I love you ಎಂದು ಬರೆದಿತ್ತು. ನಾನು ಯಾರು ಅನ್ನೋದು ನಿಂಗೆ ಬೇಡ, ಆದರೆ ನೀನು ಯಾರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ ಐಕ್ಯ, ನಿನ್ನನ್ನೇ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ನಿನಗೆ ಹೇಗೆ ಪ್ರಪೋಸ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಈ ರೀತಿ ಪ್ರಪೋಸ್ ಮಾಡಿದ್ದೀನಿ. ನಿನಗೆ ಗ್ರೀಟಿಂಗ್ಸ್ ಅಂದರೆ ತುಂಬ ಇಷ್ಟ ಅನ್ನೋದು ನನಗೂ ಗೊತ್ತು. ನನ್ನ ಹುಡುಗಿ ಔಟ್ ಆಫ್ ಫ್ಯಾಷನ್ ಅನಿಸಿದ್ರೂ ನಿನ್ನಿಷ್ಟವೇ ನನ್ನಿಷ್ಟ ಅಂತ ಗ್ರೀಟಿಂಗ್ನಲ್ಲಿ ಬರೆದೆ. ಒಂದು ವೇಳೆ ನಿಂಗೂ ನಾನು ಇಷ್ಟವಾಗಿದ್ದರೆ, ನನ್ನ ಪ್ರಪೋಸ್ ಇಷ್ಟವಾಗಿದ್ದರೆ ಗ್ರೀಟಿಂಗ್ ಕಾರ್ಡ್ಗೆ ಉತ್ತರ ಬರೆದು ಅಲ್ಲೇ ಇರುವ ಬಸ್ ಸ್ಟ್ಯಾಂಡಿನ ಚೇರ್ ಮೇಲೆ ಇಟ್ಟು ಉಳಿದದನ್ನೆಲ್ಲ ತೆಗೆದುಕೊಂಡು ಹೋಗು ಎಂದು ಬರೆದಿದ್ದ. ಅದನ್ನು ಓದಿದ ನಾನು, ಇವನ್ ಯಾರೋ ನಿಜವಾಗಿಯೂ ಮೆಂಟಲ್ ಗಿರಾಕಿಯೇ ಇರಬೇಕು, ಕಪಿ ನನ್ನ ಮಗ ನನ್ನ ಎದುರು ನಿಂತು ಪ್ರಪೋಸ್ ಮಾಡೋಕ್ಕೆ ಧೈರ್ಯವಿಲ್ಲ ಅನಿಸುತ್ತೆ, ಅದಕ್ಕೆ ಈ ರೀತಿ ಕುರುಡನ ವೇಷ ಹಾಕ್ಕೊಂಡು ಬಂದು ಇದನ್ನೆಲ್ಲ ನೇರವಾಗಿ ಕೈಗೆ ಕೊಟ್ಟು ಹೋಗಿದ್ದಾನೆ. ಅವನೇನಾದರೂ ನನ್ನ ಎದುರು ನಿಂತು ಇದೆಲ್ಲವನ್ನು ಕೊಟ್ಟಿದ್ರೆ ಅವನ ಬುರುಡೆಯನ್ನೇ ಒಡೆದು ಹಾಕ್ತಾ ಇದ್ದೆ ಎನ್ನುತ್ತಾ ಸ್ವೀಟಿಯ ಹತ್ತಿರ ಪೆನ್ನು ಪಡೆದ ನಾನು ಅದೇ ಗ್ರೀಟಿಂಗ್ನಲ್ಲಿ, ಲೋ ಗೂಸ್ಲು ಮೆಂಟಲ್ ನನ್ನ ಮಗನೇ, ಕುರುಡನ ವೇಷದಲ್ಲಿ ಬಂದು ನಾಟಕ ಆಡ್ತೀಯಾ? ನಿಂಗೆ ಧೈರ್ಯ ಅನ್ನೋದೇ ಇದ್ದರೆ ನನ್ನ ಎದುರು ಬಂದು ಪ್ರಪೋಸ್ ಮಾಡು, ಆಮೇಲೆ ಉತ್ತರ ಕೊಡ್ತೀನಿ ಎಂದು ಬರೆದು ಗ್ರೀಟಿಂಗ್ ಸಮೇತ ಬೆಳ್ಳಿ ತಟ್ಟೆಯಲ್ಲಿದ್ದ ಎಲ್ಲ ವಸ್ತುಗಳನ್ನು ಅವನು ಹೇಳಿದ ಬೆಂಚಿನ ಮೇಲಿಟ್ಟು ಆಟೋ ಹತ್ತಿ ಅಲ್ಲಿಂದ ಹೊರಟರು. ಮರಳಿ ಅದೇ ರಸ್ತೆಯಲ್ಲಿ ಬಂದು ಗೆಳತಿಯರ ಜೊತೆಯಲ್ಲಿ ದೂರದಲ್ಲೇ ನಿಂತಿದೆ. ಈಗವನು ಅದೆಲ್ಲವನ್ನು ತೆಗೆದುಕೊಳ್ಳೋಕೆ ಬಂದೇ ಬರ್ತಾನೆ, ಆಗ ಅವನು ಯಾರು ಅಂತ ನೋಡಬಹುದು ಎಂದುಕೊಂಡು.
ಆದರೆ ಅವನು ನನಗಿಂತ ಬಹಳ ಜಾಣ. ಅದಕ್ಕೆ ಯಾವುದೋ ಕಾರಲ್ಲಿ ಬಂದು ಕಾರನ್ನು ಅಡ್ಡಕ್ಕೆ ನಿಲ್ಲಿಸಿದ್ದ. ಇವನ್ಯಾರೋ ಸರಿಯಾದ ಸ್ಥಳದಲ್ಲಿ ಕಾರು ನಿಲ್ಲಿಸ್ಬಿಟ್ನಲ್ಲ ಅಂತ ನಾನು ಎದುರಿರುವ ರಸ್ತೆಯಿಂದ ಇಣುಕಿ ಇಣುಕಿ ನೋಡುವಾಗ ಆ ಕಾರು ಮುಂದಕ್ಕೆ ಹೋಯಿತು. ಅದೇ ರೀತಿ ನಾನಿರಿಸಿದ ಬೆಳ್ಳಿ ತಟ್ಟೆ ಕೂಡ ಇರಲಿಲ್ಲ. ಆಗಲೇ ಅರಿವಾಗಿತ್ತು ಆ ಕಾರಿನಲ್ಲಿ ಬಂದವನೇ ಎಲ್ಲವನ್ನು ತೆಗೆದುಕೊಂಡು ಹೋಗಿದ್ದಾನೆ ಅಂತ. ಅದಾದಮೇಲೆ ಸ್ವೀಟಿ ಮತ್ತು ಸ್ಯಾಮ್ ಇಬ್ಬರು ನನಗೆ mask man lover, mask man lover, ನೋಡಿದ್ಯಾ, ಕೊನೆಗೂ ನೀನೇ ಇಷ್ಟಪಡ್ತಾ ಇದ್ದಂತೆ ಕನ್ನಡದ ಕಂದ ಪ್ರಪೋಸ್ ಮಾಡಿಬಿಟ್ಟ ಎಂದು ರೇಗಿಸುತ್ತಿದ್ದರು. ನಾನೇನು ಅವನ ಪ್ರಪೋಸನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಯಾರೋ ಬಕ್ರ ಮಾಡಲು ನೋಡುತ್ತಿದ್ದಾರೆ ಅಂತಲೇ ಅಂದ್ಕೊಂಡಿದ್ದು. ಆದರೂ ಅಷ್ಟು ಬೆಲೆ ಬಾಳುವ ಒಡವೆಯನ್ನು ನನಗೇಕೆ ಕೊಡಲು ನೋಡಿದ, ಇವನು ಯಾರಿರಬಹುದು ಎಂದೆಲ್ಲ 3-4 ದಿನ ಯೋಚಿಸಿ ಆಮೇಲೆ ಸುಮ್ಮನಾಗ್ಬಿಟ್ಟೆ. ಅದರ ನಂತರವೇ ಪ್ರಿನ್ಸ್ ಎನ್ನುವ ಸ್ಯಾಮ್ನ ತಮ್ಮನೊಂದಿಗೆ ಮಾತಾಡಿದ್ದು. ಮೊದಲ ಮಾತಿನಲ್ಲಿ ಅವನು I love you ಹೇಳಿದ್ದು, ನಾನು ಬೈದು ಕ್ಷಮೆ ಕೇಳಿದ್ದು. ಅದರ ನಂತರ ಅವನು ನನ್ನ ನಂಬರ್ ಪಡೆದು ನೇರವಾಗಿ ನನಗೆ ಕರೆ ಮಾಡಿದ್ದ. ಒಂದು ವೇಳೆ ಅವನು ನನ್ನೊಂದಿಗೆ ಮಾತನಾಡುವ ಸಲುವಾಗಿ ಕರೆ ಮಾಡಿದ್ರೂ ಅವನ ಬಗ್ಗೆ ತಪ್ಪಾದ ಅಭಿಪ್ರಾಯ ಮೂಡುತ್ತಿತ್ತು. ಆದರೆ ಅವನು ನನ್ನ ಅಕ್ಕನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಅವಳು ಬಹಳ ಸೂಕ್ಷ್ಮ ಮನಸ್ಸಿನ ಹೆಣ್ಣು ಅಂತ ಹೇಳೋಕೆ ಕಾಲ್ ಮಾಡಿದ್ದ. ಆಗ ನಾನವನ ಮನಸ್ಸು ಬಹಳ ಒಳ್ಳೆಯದು ಎಂದುಕೊಂಡೆ ಎಂದವಳ ಮಾತಿಗೆ ಜೋರಾಗಿ ನಕ್ಕ ಶೌರ್ಯ, ಅದೆಲ್ಲ ಡ್ರಾಮಾ ಕಣೆ ಹೆಂಡ್ತಿ ಎಂದರೆ ಅವನ ಮುಂದಲೆ ಹಿಡಿದು ಗುಂಜಾಡುವ ಐಕ್ಯ, ಈಗ ಬೊಗಳ್ತಾ ಇದೆಯಾ ಡ್ರಾಮಾ ಅಂತ, ಮೊದಲೇ ಗೊತ್ತಾಗಿದ್ದಿದ್ರೆ ಇಷ್ಟೆಲ್ಲ ನಡೆಯುತ್ತಲೇ ಇರಲಿಲ್ಲ ಎನ್ನುವ ಹೊತ್ತಿಗೆ ಗುಡುಗಿನ ಶಬ್ದವಾಗಿತ್ತು. ತಕ್ಷಣ ಬೆಚ್ಚುವ ಐಕ್ಯ, ಇವತ್ತು ಏನಾದರೂ ಒಂದು ಕತೆಯಾಗುತ್ತೆ ಅಷ್ಟೇ. ರಾತ್ರಿ ಇಡೀ ಮಳೆ ಸುರಿದಿದೆ, ಬೆಳಗಿನ ಜಾವದಲ್ಲಿ ಗುಡುಗುತ್ತಿದೆ ಶೌರ್ಯ. ಸಿಡಿಲು ಮಿಂಚು ಅಂತ ಏನಾದರೂ ಬಂದರೆ ಕಷ್ಟ. ಗುಡುಗು ಸಿಡಿಲು ಬಡಿಯುವ ಹೊತ್ತಲ್ಲಿ ಮರದ ಕೆಳಗೆ ನಿಲ್ಬಾರ್ದು ಅಂತಾರೆ. ನಾವು ನೋಡಿದ್ರೆ ಮರದ ಮೇಲೆ ಇದ್ದೀವಿ, ಮೊದಲು ಇಲ್ಲಿಂದ ಹೋಗುವ ದಾರಿ ಹುಡುಕು ಎಂದು ಆರ್ಡರ್ ಮಾಡಿದರೆ, ಸತ್ರೆ ಸಾಯೋಣ ಬಿಡೆ ಹೆಂಡ್ತಿ, ನೀನೇನು ಒಮ್ಮೆ ಬದುಕಬೇಕು ಅಂತೀಯಾ, ಒಮ್ಮೆ ಸಾಯಬೇಕು ಅಂತೀಯಾ ಎಂದು ಉಡಾಫೆಯಾಗಿ ಹೇಳುವ ಶೌರ್ಯನಿಗೆ, ನಾನು ಸಾಯುವ ಮೊದಲು ನನ್ನ ಅಚ್ಚನಿಗೆ ಕೊಟ್ಟ ಮಾತುಗಳನ್ನು ಮುಗಿಸಬೇಕು. ಅವರಿಗೆ ಹೆಚ್ಚಿನ ಸಮಯವಿಲ್ಲ ಶೌರ್ಯ, ಇನ್ನು ಒಂದೆರಡು ತಿಂಗಳಲ್ಲಿ ನನ್ನ ಅಚ್ಚ ಎಂದವಳು ಮಾತು ನಿಲ್ಲಿಸಿ ಗಟ್ಟಿಯಾಗಿ ಕಣ್ಣು ಮುಚ್ಚಿದರೆ ಅವಳ ಕಣ್ಣೀರು ಕೆನ್ನೆಗೆ ಇಳಿಯಲು ಶೌರ್ಯ ಬಹಳ ಮೃದುವಾಗಿ ಹೆಂಡ್ತಿ ಎನ್ನುತ್ತಾ ಅವಳ ಕೈ ಹಿಡಿದರೆ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುವ ಐಕ್ಯ, ನನ್ನ ಅಚ್ಚ ಇನ್ನು ಹೆಚ್ಚು ದಿನ ಬದುಕಲ್ಲ ಶೌರ್ಯ, 2 ತಿಂಗಳು ಉಳಿದ್ರೆ ಹೆಚ್ಚು ಅಂತ ಹೇಳಿದ್ದಾರೆ ಡಾಕ್ಟರ್ ಎಂದಾಗ ಮೆಲ್ಲಗೆ ಅವಳ ಬಳಿ ಸರಿದವನು ಅವಳನ್ನು ಮೃದುವಾಗಿ ಆಲಂಗಿಸಿದ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.